ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ಮುಂದೆ ಬರೋದಿಲ್ಲ ಅಂತ ಹೇಳ್ತಾ ಇದ್ರಿ, ಅವರೆಲ್ಲರೂ ಕೂಡ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾಕೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಜಮಾ ಆಗಿರುವಂಥದ್ದು ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಹಾಗೆ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಈ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಒಟ್ಟು ನಾಲ್ಕು ಸಾವಿರ ಹಣ ಜಮಾ ಆಗಿದೆ ಅಂತ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂದ್ರೆ ತುಂಬಾ ಜನ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ಅದರ ಜೊತೆಗೆ ಇನ್ನು ಕೆಲವೊಂದಿಷ್ಟು ಜನರು, ಅದರಲ್ಲಿ ಒಬ್ರು ಇಬ್ರು ಮಾತ್ರ ಗೃಹಲಕ್ಷ್ಮಿ ಯೋಜನೆ ಅನ್ನೋದೇ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಇನ್ನು ಮುಂದಿನ ದಿನಗಳಲ್ಲಿ ಬರೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅನ್ನೋರಿಗೆ, ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯೇ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದೆ ಅಂತ ಹೇಳೋರಿಗೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಪ್ರತಿ ಸರಿ ಒಂದು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವಂತಹ ಮಹಿಳೆಯರು ಆಗಲಿ ಪುರುಷರಾಗ್ಲಿ, ಸೊ ಎಲ್ಲರೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ತುಂಬಾ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನು ಮುಂದಿನ ದಿನಗಳಲ್ಲಿ ನಾನು ನನ್ನ ಚಾನಲಲ್ಲಿ ಡೈಲಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ದಯವಿಟ್ಟು ಹೋಗಿ ಫಾಲೋ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರನೇ ಕಂತಿನ ಹಣ ಖಂಡಿತವಾಗ್ಲೂ ಜಮಾ ಆಗಿದೆ. ಸ್ನೇಹಿತರೆ, ಇಲ್ಲಿ ಎಲ್ಲರಿಗೂ ಕೂಡ ಬಂದಿಲ್ಲ ಅಂದ್ರೂ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಖಂಡಿತ ಹಣ ಬಂದಿದೆ. ಸೊ ಕೆಲವರಿಗೆ ಬ್ಯಾಂಕಿಂದ ಎಸ್ ಎಂ ಎಸ್ ಬಂದಿರೋದಿಲ್ಲ, ಇನ್ನು ಕೆಲವರಿಗೆ ಯಾವುದೇ ರೀತಿಯಾಗಿ ನೋಟಿಫಿಕೇಶನ್ ಎಸ್ ಎಂ ಎಸ್ ಬಂದಿರೋದಿಲ್ಲ. ಆದ್ರೂ ಕೂಡ ನಿಮ್ಮ ಕಂತಲ್ಲಿ ಹಣ ಇದೆ. ನಿಮ್ಮ ಖಾತೆಗಳನ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಕೆಲವರು phone pay, Google pay use ಮಾಡ್ತೀರಾ, ಅಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು. ಅಥವಾ ನಿಮ್ಮ ಮೊಬೈಲಲ್ಲಿ so S B I bank, Canara bank, Axis bank, ಸಾಕಷ್ಟು ಬ್ಯಾಂಕ್ಗಳಿದೆ. ಬ್ಯಾಂಕಿನ ನೀವು ಬ್ಯಾಂಕಲ್ಲಿರುವಂತಹ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಇಲ್ಲ ಅಂದರೆ ನೀವು ಹೇಗೆ ಚೆಕ್ ಮಾಡ್ಕೋಬೋದು ಅಂದರೆ, ಸೊ ನಾಲ್ಕು ನಿಮಗೆ ಒಂದು ಮಿಸ್ಡ್ ಕಾಲ್ ನಂಬರ್ ಅಂತ ಇರುತ್ತೆ. ಡಿಡಕ್ಷನ್ ನಿಮ್ಮ ಕಾ ಬ್ಯಾಂಕಲ್ಲಿ ಆಗಿರುವಂತಹ ಎಷ್ಟು ನಾಲ್ಕು ನಿಮಗೆ ಡೆಬಿಟ್ ಆಗಿರುವಂಥದ್ದಾಗಲಿ ಕ್ರೆಡಿಟ್ ಆಗಿರುವಂಥದ್ದಾಗಲಿ ಚೆಕ್ ಮಾಡಲಿಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಅಂತ ಇರುತ್ತೆ. ಆ ನಂಬರ್ಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು. ಸೊ ನಿಮಗೆ ಆರಾಮಾಗಿ ಚೆಕ್ ಮಾಡ್ಕೋಬೋದು. ಹೇಗೆ ಮಿಸ್ಡ್ ಕಾಲ್ ಕೊಡುವಂಥ ನಂಬರ್ ಚೆಕ್ ಮಾಡ್ಕೊಳೋದು ಅಂದರೆ, ನೀವು ನಿಮ್ಮ ಮೊಬೈಲಲ್ಲಿ ಗೂಗಲಲ್ಲಿ search S B I bank ಅಂತ ಚೆಕ್ ಮಾಡಿದ್ರೆ ಎಸ್ ಬಿ ಐ ಬ್ಯಾಂಕ್ ನೀವು ಲಾಸ್ಟ್ ಟ್ರಾನ್ಸಾಕ್ಷನ್ ಬ್ಯಾಲೆನ್ಸ್ ಚೆಕ್ಡ್ ನಂಬರ್ ಅಂತ ಹೊಡೆದ್ಬಿಟ್ರೆ ಸೊ ಆ ಎಸ್ ಬಿ ಐ ಬ್ಯಾಂಕಿನ ನಂಬರ್ ಬರುತ್ತೆ. ಆ ನಂಬರ್ಗೆ ಜಸ್ಟ್ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ವಿತಿನ್ ಟೂ ಸೆಕೆಂಡಲ್ಲಿ ಎಸ್ ಎಂ ಎಸ್ ಬರುತ್ತೆ, ನಿಮಗೆ ಹಮ ಹಣ ಜಮಾ ಆಗಿದೆಯಲ್ಲ ಅಂತ ಚೆಕ್ ಮಾಡ್ಕೋಬಹುದು. ಈಗಾಗಲೇ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ಹೇಳಿದೀನಿ. ಇವತ್ತು ನಾನು ಒಂದು ವಿಡಿಯೋನ ಮಧ್ಯಾಹ್ನ ಅಪ್ಲೋಡ್ ಮಾಡಿದಾಗ ಸೊ ಒಂದು ಎರಡು ಮೂರು ಜನ ಒಂದು ಕಮೆಂಟ್ ಅನ್ನ ಮಾಡಿದ್ರು, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಕ್ರೆಡಿಟ್ ಆಗಿದೆ ನಾಲ್ಕು ಸಾವಿರ ಅಂತ. ಇನ್ನು ಕೆಲವರು ಎರಡು ಗಂಟೆಗೆ ಕ್ರೆಡಿಟ್ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ಗಳಿಗೆ ಸಾಕಷ್ಟು ಜನ ಲೈಕ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ, ಹಣ ಬಂದಿದೆ ಅಂತ ಲೈಕ್ ಕೊಟ್ಟಿದ್ದಾರೆ. ಕೆಲವರು ಕಮೆಂಟ್ ಕೂಡ ಮಾಡಿದ್ದಾರೆ, ಯಾವ ಊರು ನಿಮ್ದು, ಯಾವಾಗ ಬಂತು ಹಣ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ದಯವಿಟ್ಟು ನಿಮಗೆ ಗೊತ್ತಿಲ್ಲ ಅಂದ್ರೆ ಆ ವಿಡಿಯೋನ ಹೋಗಿ ಒಮ್ಮೆ ಚೆಕ್ ಮಾಡಿ, ಅಥವಾ ಸೊ ನಿಮ್ಮ ನಿಮ್ಮ ಬ್ಯಾಲೆನ್ಸ್ಗಳನ್ನ ಚೆಕ್ ಮಾಡಿ ತಿಳ್ಕೊಳ್ಳಿ. ಎಷ್ಟೋ ಜನ ಹೇಳ್ತಾ ಇದ್ರಿ ಈ ಯೋಜನೆ ಅನ್ನೋದನ್ನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ ಅಂತ. ಸೊ ಎಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿಲ್ಲ. ಸೊ ಆ ರೀತಿ ಏನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಈಗಾಗ್ಲೇ ನಿಮಗೆ ನ್ಯೂಸ್ ಚಾನೆಲ್ಗಳಲ್ಲಾಗಿರ್ಬೋದು ಅಥವಾ ವಿರೋಧ ಪಕ್ಷ ನಾಯಕರಾಗಿರ್ಬೋದು ಅಥವಾ ಜನರಾಗಿರ್ಬೋದು ಸಾಕಷ್ಟು ಗಲಾಟೆಗಳನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಟೀಕೆ ಟಿಪ್ಪಣಿಗಳನ್ನ ಕೂಡ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿಲ್ಲ. ಈ ಸುಳ್ಳು ಮಾಹಿತಿಗಳನ್ನ ಯಾರು ಹಬ್ಸಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಇದರಿಂದ ಉಪಯೋಗನೇ ಆಗಿದೆ. ಇದು ನನ್ನ ಪ್ರಕಾರ ನಾನು ಹೇಳ್ತಾ ಇರೋವಂಥದ್ದು. ಇಲ್ಲಿ ಯಾರಿಗೂ ಕೂಡ ಅನಾನುಕೂಲ ಆಗಿಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ. ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಯಿಂದ ಒಳ್ಳೇದಾಗಿದೆ ಅಂತಾನೆ ಹೇಳಿದ್ದಾರೆ. ಇದ್ರಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಸೊ ಯಾವ ಏನು ಉಪಯೋಗ ಸಿಗ್ತಾ ಇದೆಯೋ ಗೊತ್ತಿಲ್ವಾ, ಅಥವಾ ಅವ್ರ ಮನೆಯಲ್ಲಿ ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ವೋ, ಅಥವಾ ಅವ್ರ ಮನೆಯಲ್ಲೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇಲ್ವೋ ಗೊತ್ತಿಲ್ಲ. ಅವರೇ ಫಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣನ ಅಥವಾ ಸರ್ಕಾರದಿಂದ ಸಿಗುವಂತ ಬೆನಿಫಿಟ್ಗಳನ್ನ ಉಪಯೋಗಿಸ್ತಾ ಇರ್ತಾರೆ. ಬಟ್ ಏನೋ ಒಂದು ಕಮೆಂಟ್ ಮಾಡ್ಬೇಕಲ್ಲ, ನಾವು ಕಮೆಂಟ್ ಮಾಡೋಣ, ಸೊ ಕಮೆಂಟ್ ಮಾಡಿದ್ರೆ ಏನಾಗತ್ತೆ ನೋಡೋಣ, ನಮ್ಮ ಕಮೆಂಟಿಗೆ ಯಾರು ಲೈಕ್ ಕೊಡ್ತಾರಾ ಅಂತ ಹೇಳಿ ಕಮೆಂಟ್ ಮಾಡುವಂಥದ್ದು. ಸೊ ಇಂಥ ಜನರಿಗೆ ಯಾರು ಎಷ್ಟೇ ಏನ್ ಹೇಳಿದ್ರು ಏನು ಆಗೋದಿಲ್ಲ. ಸೊ ಅವ್ರಿಗೆ ಎಷ್ಟೇ ಹೇಳಿ ಅವ್ರು ಮಾಡೋ ಕೆಲಸನೇ ಮಾಡ್ತಾ ಇರ್ತಾರೆ. ಸೊ ಹೇಳೋದನ್ನ ಹೇಳ್ತಾ ಇರ್ತಾರೆ, ಯೋಜನೆ ಅನ್ನೋದೇ ಕ್ಯಾನ್ಸಲ್ ಆಗಿದೆ ಅಂತ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿಲ್ಲ. ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ. ಸ್ನೇಹಿತರೆ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದ್ರೆ ದಯವಿಟ್ಟು ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಇಂಥ ಜನರಿಗೆ ಸೊ ಬುದ್ಧಿ ಬರುತ್ತೆ, ಹಾಗೆ ಅರ್ಥ ಕೂಡ ಆಗ್ಲತ್ತಿ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ನಿಮ್ಗೆ ಉಪಯೋಗ ಆಗಿದ್ರೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ annabhaagyayojane ಹಣ ನಿಮ್ಮ ಕೈಗೆ ಸಿಗೋದಿಲ್ಲ. ಅದರ ಬದಲು ನಿಮಗೆ ನಿಮ್ಮ ಊರಿನ ರೇಷನ್ ಅಂಗಡಿಯಲ್ಲಿ ಸೊ ಬೇಳೆಕಾಳುಗಳನ್ನು ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿದೆ. ಸೊ ಇದೊಂದು ಒಳ್ಳೆಯ ಉಪಚಾರ ಅಂತಾನೆ ಹೇಳ್ಬೋದು. ತುಂಬಾ ಜನ ಹೇಳ್ತಾ ಇದ್ರಿ, ಇಲ್ಲ ನಮ್ಗೆ ಒಂದ್ ಸಾವಿರ ರೂಪಾಯಿ ಬರ್ತಾ ಇತ್ತು, ಈ ಎರಡ್ ಕೆ ಜಿ ಬೇಳೆ, ಹಾಗೆ ಒಂದ್ ಕೆ ಜಿ ಎಣ್ಣೆ, ಒಂದ್ ಕೆ ಜಿ ಉಪ್ಪು, ಹಾಗೆ ಒಂದ್ ಕೆ ಜಿ ಸಕ್ಕರೆಯಲ್ಲಿ ಬೇಡ, ನಮ್ಗೆ ಹಣವನ್ನೇ ಕೊಡಿ ಅಂತ. ಬಟ್ ಸರ್ಕಾರ ಡಿಸೈಡ್ ಮಾಡ್ಬಿಟ್ಟಿದೆ, ಇದನ್ನ ಜನರ ಒಪಿನಿಯನ್ನ ತೆಗೆದುಕೊಂಡೇ ಸರ್ಕಾರ ಫೈನಲ್ ಡಿಸೈಡ್ ಮಾಡಿರುವಂಥದ್ದು. ಸೊ ಇದು ನಿಮಗೆ ಕೈ ಸೇರುತ್ತೆ, ಒಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಸ್ನೇಹಿತರೆ, ಸೊ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ತುಂಬಾ ಜನ ಕೇಳ್ತಾ ಇದ್ರಿ, ಮೇಡಮ್ ನಮಗೆ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸಿ ಕಡಿಮೆ ಬೆಲೆಯಲ್ಲಿ. ಸೊ ಮಾಂಗಲ್ಯ ಚೈನ್ ಆಗಿರ್ಬೋದು, ಹಾಗೆ ಟೀಕಾ ಚೈನ್ ಆಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಲಾಂಗ್ ಹಾರಗಳಾಗಿರ್ಬೋದು, ಕಾಸಿನ ಹಾರ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಿಮಗೆ ಒಂದು ಗ್ರಾಮ್ ಗೋಲ್ಡ್ ಜ್ಯುವೆಲರಿಯಲ್ಲಿ ತೋರಿಸ್ತೀನಿ. ಇದು ವಾರಂಟಿ ಕೂಡ ಇರುತ್ತೆ, ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಿರುವ ಡಿಸ್ಪ್ಲೇ ಮೇಲೆ ಇರುವಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಸೊ ದಯವಿಟ್ಟು ಇವರಿಗೆ ಕಾಲ್ ಮಾಡೋಕ್ಕಿಂತ ಮುಂಚೆ ನೀವು ವಾಟ್ಸಪ್ ಮಾಡಿ, ಅಥವಾ ಗೊತ್ತಾಗಿಲ್ಲ ಅಂದರೆ ನೀವು ಕಾಲ್ ಮಾಡಿ. ಕಾಲ್ ಮಾಡಲಿಕ್ಕೆ ಒಂದು ಟೈಮಿಂಗ್ಸ್ ಅಂತ ಇಟ್ಕೊಳ್ಳಿ. ನೀವು ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರೆ ಖಂಡಿತ ಅವ್ರು ಪಿಕ್ ಮಾಡೋದಿಲ್ಲ. ಸೊ ಆ ರೀತಿಯಾಗಿ ಯಾರು ಕೂಡ ಸುಮ್ಮನೆ ಟೈಮ್ ಪಾಸಿಗೆ ಕಾಲ್ ಮಾಡುವಂಥದ್ದು ಅಥವಾ ಜ್ಯುವೆಲರಿ ಬೇಡ ಆದರೂ ಕಾಲ್ ಮಾಡುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಿಮ್ಮ ರೀತಿಯೇ ಅವರು ಕೂಡ ಮನುಷ್ಯರಾಗಿರ್ತಾರೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾಗಿರುವಂಥ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾನಿಲ್ಲಿ ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು, ಸೊ ಈ ಜ್ಯುವೆಲರಿಯನ್ನು ನೀವು ನೋಡಿರ್ಬೋದು, ತುಂಬಾ ಜನ ವೇರ್ ಮಾಡ್ತಾ ಇರ್ತಾರೆ ಈಗ. ಸೊ ಒಂದು ಇದು ನಿಮ್ಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಟ್ರೆಂಡ್ಲಿ ಆಗಿರುವಂಥ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಸ್ನೇಹಿತರೆ. ವಿತ್ ಇಯರಿಂಗ್ಸ್ ಕೂಡ ಸಿಗುತ್ತೆ ನಿಮಗೆ. ಸೇಮ್ ಇದೇ ರೀತಿ ಇಯರಿಂಗ್ಸ್ ಬರುತ್ತೆ ಎರಡು ಕಡೆಯಲ್ಲಿ, ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರೋದಿಲ್ಲ, ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಬಟ್ ಈ ಕಲರ್ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇದು ನಿಮಗೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಜೊತೆಗೆ ಸೊ ಇದನ್ನ ರೇಷ್ಮೆ ಸೀರೆಗಳ ಜೊತೆಗೆ ಅಥವಾ ನಾರ್ಮಲ್ ಡ್ರೆಸ್ ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರ್ಸ್ ಅಲ್ಲಿ ಇರುವಂತಹ ಮಾಂಗಲ್ಯ ಚೈನು. ತುಂಬಾ ಜನ ಕೇಳ್ತಾ ಇದ್ರಿ ಮಾಂಗಲ್ಯ ಚೈನ್ನ ಕಡಿಮೆ ಬೆಲೆಯಲ್ಲಿರುವಂಥದ್ದು ತೋರಿಸಿ ಅಂತ. ಸೊ ನೋಡ್ಬೋದು ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನೋಡ್ಬೋದು. ಸೊ ಇದಕ್ಕೆ ಯಾವುದೇ ರೀತಿಯಾಗಿ ತಾಳಿ ಇಲ್ಲ. ತಾಳಿ ಬೇಕು ಅಂದ್ರೆ ನಿಮಗೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ತರ ಚಾರ್ಜಸ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯದಲ್ಲಿ ಒಂದೊಂದು ಕರಿಮಣಿ ಇರುವಂಥದ್ದು. ಸೊ ನಿಮಗೆ ಇದು ಲೆಂತ್ ಕೂಡ ಇದೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ಚಿನ್ನದ ಡಿಸೈನ್ ಅಲ್ಲೇ ಇರುವಂಥದ್ದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ದಯವಿಟ್ಟು ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ಇದು ಕಲರ್ ಕೂಡ ಹೋಗೋದಿಲ್ಲ. ಸೊ ನಿಮಗೆ ವಾರಂಟಿ ಕೂಡ ಇರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೀಕಾ ಚೈನ್. ಟೀಕಾ ಚೈನ್ ಅಂತೂ ತುಂಬಾ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ಜ್ಯುವೆಲರಿ ಅಂತಾನೆ ಹೇಳ್ಬೋದು. ಸೊ ಈ ಜ್ಯುವೆಲರಿಯನ್ನ ತುಂಬಾ ಏಜ್ ಆದವರು ಹಾಗೇನೆ ಸೊ ಎಲ್ಲ ಏಜಿನವರು ಯೂಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಮದುವೆ ಆಗಿರುವಂತಹ ಹೆಣ್ಮಕ್ಳಾಗಿರ್ಬೋದು ಅಥವಾ ಮದುವೆ ಆಗ್ಬೇಕು ಅಂತ ಇರುವವರು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿದೆ ಇದು, ನೋಡ್ಬೋದು.
ಸೊ ಇಲ್ಲಿ ನಿಮಗೆ ಇದನ್ನ ಪೆಂಡೆಂಟ್ನ ರಿಮೂವ್ ಮಾಡೋಕ್ಕೂ ಕೂಡ ಬರುತ್ತೆ. ನಿಮಗೆ ಒಂದೇ ಈ ಥರ ಚೈನ್ ಕೂಡ ಹಾಕೋಬಹುದು, ನೋಡ್ಬೋದು ಹೀಗೆ. ಅಥವಾ ನೀವು ಈ ಥರ ಪೆಂಡೆಂಟನ್ನು ವೇರ್ ಮಾಡಿಬಿಟ್ಟು ಕೂಡ ಹಾಕೊಳ್ಬೋದು. ತುಂಬ ಚೆನ್ನಾಗಿದೆ. ಇದನ್ನ ಪೆಂಡೆಂಟನ್ನು ವೇರ್ ಮಾಡೇ ಹಾಕೋಣಂಥದ್ದು. ಸೊ ಅಥವಾ ನಮಗೆ ಹಾಗೆ ಹಾಕೋಬೇಕು ಅಂದರೆ ಹಾಗೆ ಕೂಡ ವೇರ್ ಮಾಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ನೋಡ್ಬೋದು ಸ್ನೇಹಿತರೆ. ಬಟ್ ಈ ಸ್ನೇ ಈ ಡ್ರೆಸ್ಸಲ್ಲಿ ನಿಮಗೆ ಕಲರ್ ಫುಲ್ ಇರೋದ್ರಿಂದ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ. ನೋಡ್ಬೋದು ಪೂರ್ತಿಯಾಗಿ ವೈಟ್ ಸ್ಟೋನ್ ಇದೆ, ತುಂಬಾ ಚೆನ್ನಾಗಿದೆ. ಸ್ಟೋನ್ಗಳು ಕೂಡ ಕಲರ್ ಹೋಗೋದಿಲ್ಲ, ಹಾಗೆಯೇ ಬಿದ್ದು ಕೂಡ ಹೋಗೋದಿಲ್ಲ. ಸೊ ಇದನ್ನ ನೀವು ನೋಡ್ಬೋದು. ಚೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಹಿಂಭಾಗದಲ್ಲಿ ನಿಮಗೆ ಫಿಕ್ಸಿಂಗ್ ಕೂಡ ಇರುತ್ತೆ. ಜಸ್ಟ್ ಎಷ್ಟು ಅಡ್ಜಸ್ಟಬಲ್ ಕೂಡ ಇದೆ ಅಷ್ಟು ಅಡ್ಜಸ್ಟಬಲ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ನಾನು ಈಗ ಅದಕ್ಕೂ ಮುಂಚೆ ತೋರಿಸಿರುವಂಥ ಮಾಂಗಲ್ಯ ಚೈನು ಡೈಲಿ ಕೂಡ ನೀವು ವೇರ್ ಮಾಡಿ ಸ್ನಾನ ಮಾಡುವಾಗ ಕೂಡ ಹಾಕೊಂಡ್ರು ಕೂಡ ಕಲರ್ ಹೋಗೋದಿಲ್ಲ. ಸ್ಯಾರಿಗಳ ಜೊತೆಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ತುಂಬಾನೇ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ತುಂಬಾ ಜನ ಕೇಳ್ತಾ ಇದ್ರಿ ಪ್ಲೈನ್ ಮಾಂಗಲ್ಯ ಚೈನ್ ಬೇಕು ಅನ್ನೋರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಚಿನ್ನದ ಡಿಸೈನ್ ಅಲ್ಲಿ ಇರುವಂಥದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ವಾಟ್ಸಪ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಜ್ಯುವೆಲರಿ ನೋಡ್ಬೋದು, ಚೌಕರ್. ಚೌಕರನ್ನು ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಹಾಗೇನೆ ಇದಕ್ಕೆ ಇಯರಿಂಗ್ಸ್ ಕೂಡ ಬರುತ್ತೆ, ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಅಡ್ಜಸ್ಟಬಲ್ ಕೂಡ ಇದೆ. ಸೊ ನೋಡ್ಬೋದು, ತುಂಬಾನೇ ಲುಕ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತ ಫಸ್ಟ್ ತೋರಿಸ್ನೆಲ್ಲ ಇಯರಿಂಗ್ಸ್ ಇದೆ ಅಂತ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಇದೆ. ಸೊ ಇದು ಇಯರಿಂಗ್ಸ್ ಬಂದ್ಬಿಟ್ಟು ಈ ಗುಂಡಿನ ಮಣಿಹಾರದ ಇಯರಿಂಗ್ಸ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಅಲ್ಲಿ ಇರುವಂತಹ ಚೌಕರ್. ಸೊ ಈ ಮುತ್ತಿನ ಚೌಕರ್ ಏನಿದೆ ನೋಡಿ ಸ್ನೇಹಿತರೆ, ಇದು ಯಾವುದೇ ರೀತಿಯಾಗಿ ಕಲರ್ ಹೋಗೋದಿಲ್ಲ, ಹಾಗೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ಏಯ್ಟಿ ರುಪೀಸ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ಬೋದು, ತುಂಬಾನೇ ಲುಕ್ ಆಗಿದೆ. ಹಾಗೆ ಪರ್ಲ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದು ಕಲರ್ ಹೋಗುವಂಥದ್ದಾಗ್ಲಿ ಅಥವಾ ಸಿಪ್ಪೆಗಳು ಎದ್ದು ಬರುವಂಥದ್ದಾಗ್ಲಿ, ಸೊ ನೀವು ನೋಡ್ಬೋದು ಆ ರೀತಿ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇನ್ನು ನೋಡ್ಬೋದು ಸ್ನೇಹಿತರೆ, ನಾನು ನಿಮಗೆ ವಂಕಿ ಉಂಗುರ ತುಂಬಾ ಜನ ಕೇಳ್ತಾ ಇದ್ದಿದ್ದು ವಂಕಿ ಉಂಗುರ ತೋರಿಸಿ ಅಂತ. ಸೊ ನೋಡಿ, ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೋಡ್ಬೋದು ಸೇಮ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನಾನು ಹಾಕೊಂಡಿದ್ದೀನಲ್ವ ಅದೇ ಥರನು, ಬಟ್ ಇಲ್ಲಿ ನಿಮಗೆ ಇದು ಬಂದ್ಬಿಟ್ಟು ಸ್ಟೋನ್ ಜಾಸ್ತಿ ಇದೆ, ಇದರಲ್ಲಿ ಸ್ಟೋನ್ ಕಡಿಮೆ ಇದೆ. ಇದು ಸೇಮ್ ಚಿನ್ನದ್ದು ನೋಡ್ಬೋದು, ಇದು ಚಿನ್ನದ ರೀತಿಯಲ್ಲಿರುವಂತಹ ಒಂದು ಉಂಗುರ. ಸೊ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ನ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸೇಮ್ ಒಂದೇ ರೀತಿಯಲ್ಲೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಎರಡೂ ಕೂಡ ಅಷ್ಟು ಚೆನ್ನಾಗಿ ಇದೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳು.
ಸೊ ನಿಮಗೆ ಹಾಕ್ಬಿಟ್ಟು ನಾನು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ, ನೋಡ್ಬೋದು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಸ್ಟೋನ್. ಬಟ್ ಇದು ಗೋಲ್ಡ್ ಗೋಲ್ಡ್ ಮತ್ತು ಒಂದು ಗ್ರಾಮ್ ಗೋಲ್ಡ್. ಸೊ ಎರಡಕ್ಕೂ ಡಿಫ್ರೆನ್ಸ್ನ ನೀವು ನೋಡ್ಬೋದು, ಎರಡು ಒಂದೇ ರೀತಿಯಲ್ಲೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದು ಬೇಕು ಅಂದರೂ ಕೂಡ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಜ್ಯುವೆಲರಿಗಳ ಕಲೆಕ್ಷನ್ ಇದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಈ ನೆಕ್ಲೆಸನ್ನು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಈ ಗುಂಡಿನ ಮಣಿಹಾರ ಕೂಡ ನೋಡ್ಬೋದು, ತುಂಬಾ ಲುಕ್ ಆಗಿದೆ. ಹಾಗೆ ತುಂಬಾ ಟ್ರೆಡಿಷ್ನಲ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಜ್ಯುವೆಲರಿಗಳ ಕಲೆಕ್ಷನ್ಗಳ ಕೂಡ. ಸೊ ನಿಮ್ಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ಇಷ್ಟ ಆಗಿರಿದ್ರೆ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಹಾಗೆ ಕೆಳಗಡೆ ಕಾಣ್ತಾ ಇರುವಂಥ ಡಿಸ್ಪ್ಲೇ ಮೇಲೆ ಇರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಬ್ಯಾಂಗಲ್ಸ್ ಕಲೆಕ್ಷನ್ಗಳಿದೆ, ಬೇರೆ ಬೇರೆ ಮಾಂಗಲ್ಯ ಚೈನ್ಗಳ ಕಲೆಕ್ಷನ್ ಇದೆ, ಡೈಲಿ ವೇರ್ ಮಾಂಗಲ್ಯ ಚೈನ್ಗಳ ಕಲೆಕ್ಷನ್ ಕೂಡ ಇದೆ. ಸೊ ಇಷ್ಟ ಆದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.